ಲೇಯ್,
ಎಕ್ಸ್ಪೆಕ್ಟ್ ಮಾಡಿದ್ದೆ,
ಮರ್ಯಾದೆಯಿಂದ ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳು, ಇಲ್ಲ ಅಂದ್ರೆ ನನ್ನ ಕೈಯಾರೆ ಇಲ್ಲೇ ಸತ್ತೋಗ್ತ್ಯಾ. ಹೇಳೋ, ಹೇಳೋ ಲೇ.
ಇದನ್ನೂ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಲೇಯ್, ನಮ್ಮ ಅಕ್ಕ ಎಲ್ಲಿದ್ದಾಳೆ ಅಂತ ಹೇಳ್ತೀಯೋ ಅಥವಾ ನನ್ನ ಕೈಯಾರೆ ಸಾಯ್ತೀಯೋ?
ಕೂಲ್ ಬಾಮೈದ, ನೀನ್ ಹೀಗೆ ಅರ್ಜೆಂಟ್ ಮಾಡಿ ನನಗಂತ್ಯ ಕಾಣಿಸ್ತೀನಿ ಅಂತ ಹೇಳ್ತೀಯಾ ಅಂತ ಮುಂಚೆನೇ ಎಕ್ಸ್ಪೆಕ್ಟ್ ಮಾಡಿದ್ದೆ. ಆದರೆ ನೀನು ಎಕ್ಸ್ಪೆಕ್ಟ್ ಮಾಡಿದ್ದೇನು ಅಂತ ನಿಂಗೆ ಗೊತ್ತಾ? ಈಗ ನನ್ನ ಮೈ ಮೇಲೆ ಬೀಳೋ ಪ್ರತಿಯೊಂದು ಹೊಡೆತಕ್ಕೂ ಅಲ್ಲಿ ನನ್ನ ಕೈ ಕೆಳಗಿರೋ ನಿಮ್ಮಕ್ಕನ ಜೀವನದ ಮೇಲೆ ಹೊಡೆತ ಬೀಳ್ತಾನೇ ಇರುತ್ತೆ.
ಏನೋ ಬೆದರಿಸ್ತಾ ಇದ್ಯಾ?
ನಡೆಯೋದನ್ನ ಹೇಳ್ತಾ ಇದ್ದೀನಿ ಬಾಮೈದ. ಹೌದು, ಯಾವುದೇ ಬಾಮೈದ ಆದರೂ ತನ್ನ ಭಾವ ಚೆನ್ನಾಗಿ ಬದುಕಲಿ ಅಂತ ಬಯಸ್ತಾನೆ. ಆದ್ರೆ ನೀನ್ ನನ್ನ ಸಾವು ಬಯಸ್ತಾ ಇದೆಯಲ್ಲ, ನಿನಗೂ ನಿಮ್ಮಕ್ಕಂಗೂ ಅದು ಅಷ್ಟು ಒಳ್ಳೇದಲ್ಲ.
ಲೇಯ್, ನಿನ್ನ ಬೆದರಿಕೆಗಳಿಗೆ ನಾನು ಭಯ ಪಡೋನಲ್ಲ ಕಣೋ. ನಿನ್ನಿಂದ ನಿಜ ಹೇಗೆ ಕಕ್ಕಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಹೇಳೋ, ನಮ್ಮಕ್ಕ ಎಲ್ಲಿದ್ದಾಳೆ ಹೇಳ್ತೀಯೋ ಇಲ್ವೋ?
ಬೇಸಿಕ್ಕಾಗಿ ನಾನು ರಾಕ್ಷಸ. ನನ್ನನ್ನು ರೊಚ್ಚಿಗೆಬ್ಸಿದ್ರೆ ಏನಾಗುತ್ತೆ ಗೊತ್ತಲ್ಲ. ಜಗಳ ಆಡ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಆ ಮನೆಯೊಳಗೆ ಎಲ್ರೂ ಅರವಿಂದ ಫೋಟೋ ಮುಂದೆ ಬಿಕ್ಕಿ ಬಿಕ್ಕಿ ಅಳ್ತಾ ಕೂರ್ಬೇಕಾಗತ್ತೆ. ಹುಷಾರ್.
ಏನೋ ಮಾತಾಡಿದ್ರೆ ನಮ್ಮ ಅಕ್ಕನ್ ಸಾಯಿಸ್ತೀನಿ ಅಂತ ಹೇಳ್ತಿದ್ಯಾ? ನಿನ್ ಥರ ಒಂದ್ ಹೆಣ್ಣನ್ನ ಅಡ್ಡ ಇಟ್ಕೊಂಡು ಆಟ ಆಡ್ಸೋ ಅಂತ ಹೇಳಿ ಅಲ್ಲ ನಾನು, ಗಂಡ್ಸು ನಾನು. ಬೇಕಿದ್ರೆ ನಿನ್ನ ಸಾಯಿಸಿ ನಮ್ಮಕ್ಕನ ಹುಡುಕೋತೀನಿ.
ಹೌದಾ? ಹಾಗಾದ್ರೆ ನನ್ನ ಸಾಯಿಸು, ಸಾಯಿಸು. ನೋಡ್ತಿದ್ಯಲ್ಲ, ಸಾಯಿಸು.
ಲೈ!
ಆದ್ರೆ ನನ್ನ ಸಾಯಿಸೋಕ್ ಮುಂಚೆ ಒಂದ್ ವಿಷಯ ನೆನ್ಪಿಟ್ಕೋ. ಇನ್ ಸ್ವಲ್ಪ ಹೊತ್ತಲ್ಲಿ ನಾನು ಅಲ್ಲಿಗೆ ಹೋಗದೆ ಇದ್ರೆ, ನನಗೆ ಇಲ್ಲೇನಾದ್ರೂ ಆದ್ರೆ ಆ ಮರುಕ್ಷಣನೇ ನಮ್ಮವ್ರ ಕೈಯಲ್ಲಿ ನಿಮ್ಮಕ್ಕ ದಿಕ್ಕೇ ಇಲ್ದಿರೋ ಸಾವು ಸಾಯ್ತಾಳೆ. ಅವಳ ಜೊತೆಗೆ ಅವಳ ಹೊಟ್ಟೆಯಲ್ಲಿರೋ ನಿಮ್ಮಮ್ಮನೂ ಕೂಡ ಸಾಯ್ತಾಳೆ. ಏನ್ ನೋಡ್ತಾ ಇದ್ಯಾ? ಸಾಯ್ಸು. ನಿನ್ನಿಂದ ನನ್ನ ನಾನು ಕಾಪಾಡ್ಕೊಳ್ಳೋದಕ್ಕೆ ನಾನು ಬಳಸ್ತಾ ಇರೋ ಆಯುಧನೇ ನಿಮ್ಮಕ್ಕ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.